ಮೈಸೂರು ಜಿಲ್ಲೆಯಲ್ಲಿ ಉತ್ತಮ ಮುಂಗಾರು ಪೂರ್ವ ಮಳೆಯಾಗುತ್ತಿದ್ದು, ಕೃಷಿ ಚಟುವಟಿಕೆಗಳು ಗರಿಗೆದರಿದೆ. ರೈತರು ಬಿತ್ತನೆ ಸಿದ್ಧತಾ ಕಾರ್ಯದಲ್ಲಿ ತೊಡಗಿದ್ದಾರೆ. ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ರೈತರು ಟ್ರ್ಯಾಕ್ಟರ್, ನೇಗಿಲುಗಳ ಮೂಲಕ ಭೂಮಿ ಹದಗೊಳಿಸುವಲ್ಲಿ ನಿರತರಾಗಿದ್ದಾರೆ.
ರಾಜ್ಯದ ಎಲ್ಲ
ದೂರದರ್ಶನದೊಂದಿಗೆ ರೈತ ಕಿರಂಗೂರು ಶಂಕರ್, ಹಲವಾರು ದಿನಗಳಿಂದ ಸುರಿಯುತ್ತಿರುವ ಮಳೆಯಿಂದ ಕೆರೆ ಕಟ್ಟೆಗಳು ತುಂಬಿದ್ದು ಅಂತರ್ಜಲ ಮಟ್ಟ ವೃದ್ಧಿಯಾಗಿದೆ. ಇದರಿಂದ ರೈತರು ಬಿತ್ತನೆ ಕಾರ್ಯಕ್ಕೆ ತಯಾರಿ ನಡೆಸುತ್ತಿರುವುದಾಗಿ ತಿಳಿಸಿದರು.
ಮತ್ತೆ ರಸಗೊಬ್ಬರಗಳನ್ನ ಸಮರ್ಪಕವಾಗಿ ವಿತರಣೆ ಮಾಡಿದ್ರೆ ರೈತರು ಬೆಳೆ ಬೆಳೆದು ಈ ದೇಶದ ಆರ್ಥಿಕ ಸ್ಥಿತಿನ ಹೆಚ್ಚು ಮಾಡಲಿಕ್ಕೆ ಮತ್ತೆ ಆಹಾರ ಆಹಾರ ಭದ್ರತೆನ ಹೆಚ್ಚು ಮಾಡಲಿಕ್ಕೆ ಅನುಕೂಲ ಆಗ್ತದೆ.
ಉತ್ತಮ ಮಳೆ ಆಗ್ತಾ ಇದೆ
ರೈತ ಮುಖಂಡ ಕುರುಬೂರು ಶಾಂತಕುಮಾರ್, ಸರ್ಕಾರ ಬೆಳೆ ಪರಿಹಾರದ ಹಣವನ್ನು ರೈತರ ಬ್ಯಾಂಕ್ ಖಾತೆಗಳಿಗೆ ಜಮೆ ಮಾಡಿದರೆ ಬಿತ್ತನೆ ಕಾರ್ಯಕ್ಕೆ ಅನುಕೂಲವಾಗಲಿದೆ ಎಂದರು.
ಬರ್ತಾ ಇದೆ. ಇಂದಿನ ಸಂದರ್ಭದಲ್ಲಿ ರೈತರಿಗೆ ಬಹಳ ಮುಖ್ಯವಾಗಿ ವ್ಯವಸಾಯ ಚಟುವಟಿಕೆ ಮಾಡಲಿಕ್ಕೆ ಗೊಬ್ಬರ, ಬೀಜ ಖರೀದಿ ಮಾಡಲಿಕ್ಕೆ ಹಣಕಾಸಿನ ಮುಗ್ಗಟ್ಟು ಸಿಕ್ಕಾಪಟ್ಟೆ ಕಂಡು ಬರ್ತಾ ಇದೆ.
ರೈತರ ಮೊಗದಲ್ಲಿ ಭಾಳ ಖುಷಿಯಾಗಿದೆ.
ಮತ್ತೋರ್ವ ರೈತ ಮುಖಂಡ ಶಿವಸ್ವಾಮಿ, ಕಳೆದ ಹದಿನೈದು ದಿನಗಳಿಂದ ಸುರಿದ ಮಳೆ ರೈತರಲ್ಲಿ ಆಶಾಭಾವನೆ ಮೂಡಿಸಿದ್ದು, ಕೃಷಿ ಕಾರ್ಯದಲ್ಲಿ ತೊಡಗಿಕೊಳ್ಳುವಂತೆ ಪ್ರೇರೇಪಿಸಿದೆ ಎಂದು ತಿಳಿಸಿದರು.
ಮತ್ತು ಕಬ್ಬು, ಅರಿಶಿಣ ಇಂಥವು ಹಾಕೋಕ್ಕೆ ಭಾಳ ನಮ್ಗೆ ಅನುಕೂಲ ಆಯಿತು. ಇನ್ನು ಇದೇ ರೀತಿ ಮಳೆ ಆದರೆ ಅನುಕೂಲ. ಆದರೆ ಮಳೆ ಕೈ ಕೊಟ್ಟರೆ ತುಂಬ ಕಷ್ಟ ಆಗುತ್ತೆ. ಇರೋ ಕೆರೆಗಳನ್ನ ಹೂಳೈಸ್ಬೇಕು, ಕೆರೆಗಳಿಗೆ ನೀರು ಬಿಡಬೇಕು, ರಾಜ್ಯ ಸರ್ಕಾರಕ್ಕೆ ಗಮನ ಕೊಡಬೇಕು ಅಂತ ನಾನು ಕೇಳ್ಕೊಳ್ತೇನೆ.